ಈಗ ಅದೆಲ್ಲ ಬಿಡಿ, ಮಾಮೂಲಿ ಆಗೋಗಿದೆ. ಎಲ್ಲ ಪಾರ್ಟಿಲೂ ಕೊಟ್ಟಿದ್ದಾರಪ್ಪ. ಈಗ ಕಾಂಗ್ರೆಸ್ಸಲ್ಲಿ ಕೊಟ್ಟ ಕ್ಷಣಕ್ಕೆ ಆಕ್ಷೇಪಣೆ ಯಾಕೆ ಮಾಡಬೇಕು? ಬಿ ಜೆ ಪಿಲಿ ಕೊಟ್ಟವರಪ್ಪ, ನಾವು ಬಿ ಜೆ ಪಿಯವ್ರನ್ನ ಆಕ್ಷೇಪಣೆ ಮಾಡ್ತೀವ? ನೀವು ಎಲ್ಲ ಅಲ್ಲ ರೀ, ಬಿ ಜೆ ಪಿ ಪಕ್ಷದ ಯಡಿಯೂರಪ್ಪನವರು ಅಲ್ಲಿ ರಾಷ್ಟ್ರೀಯ ಪಾರ್ಲಿಮೆಂಟ್ರಿ ಪಾರ್ಟಿನಲ್ಲಿ highest decision making body in the party is that. ಅದರಲ್ಲಿ ಅವರು ಕೂಡ ಒಬ್ಬರು ಪ್ರಮುಖ ಸದಸ್ಯರು. ಅವ್ರ ಮಗ ಇಲ್ಲಿ ಅಧ್ಯಕ್ಷರು. ಒಂದು ಕುಟುಂಬಕ್ಕೆ ಒಂದು ಪಕ್ಷ ಇದೆ ಅಂತೀರೋ ಇಲ್ಲ ಅಂತೀರೋ? ಹೀಗಾಗಿ ಅದನ್ನು ನಾವೀಗ ಅದನ್ನು ಹೆಚ್ಚು ಮಹತ್ವ ಕೊಟ್ಟು ಟೀಕೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾರ್ಯಾರು ಗೆಲ್ತಾರೆ ಅಂತಕ್ಕಂಥದ್ದನ್ನು ಜನ ಯಾರನ್ನು ಇಷ್ಟಪಡ್ತಾರೆ, ಯಾರ ಪರವಾಗಿ ಜನ ಮತದಾರರಿದ್ದಾರೆ ಅಂತಕ್ಕಂಥದ್ದನ್ನು ಗುರುತಿಸ್ಕೊಂಡು ಇವತ್ತು ಟಿಕೆಟ್ಗಳನ್ನು ಎಲ್ಲ ಪಕ್ಷದಲ್ಲೂ ಕೊಟ್ಟಿರ್ತಕ್ಕಂಥ ವಿನ್ನಿಂಗ್ is the criteria, ಅದನ್ನು ಇಟ್ಕೊಂಡು ಕೊಟ್ಟಿದ್ದಾರೆ. ಅದ್ರ ಅದಕ್ಕೋಸ್ಕರ ಅವ್ರ ಮನೆ ಕೊಟ್ಟರು, ಇವ್ರ ಮನೆ ಕೊಟ್ಟರು, ಇದು ಸರಿ ತಪ್ಪು ಅನ್ನೋದು ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಈಗ ಅರ್ಥಹೀನ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ತಾವು ನೋಡಿ, ಪ್ರೀತಮ್ ಗೌಡರು ಕೂಡ ಒಬ್ಬ ಪ್ರಬುದ್ಧ ರಾಜಕಾರಣಿ. ಅವರು ಕೂಡ ಶಾಸಕರಾಗಿ ಹೋರಾಟದಲ್ಲಿ ಬಂದಿರತಕ್ಕಂಥವ್ರು. ಅವರು ಅವರ ಒಂದು ಸ್ಥಳೀಯ ರಾಜಕಾರಣದಲ್ಲಿ ಅವರ ಒಂದು ಅಳಿವು ಉಳಿವಿನ ಪ್ರಶ್ನೆಯೂ ಇರ್ತದೆ. ಆದ್ದರಿಂದ ಅವರು ಉತ್ತಮವಾದ ನಿರ್ಧಾರ ತಗೊಳ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ನಿರೀಕ್ಷೆ. ಕಾದು ನೋಡಬೇಕು, ಕಾದು ನೋಡಬೇಕು, ಕಾದು ನೋಡಬೇಕು. ಹೊಂದಾಣಿಕೆ ಕೊರತೆ ಏನಿಲ್ಲ. ಈಗೆಲ್ಲ ಚಂದ್ರಶೇಖರ್ ಅವರು ಅವರು ಹೆಚ್ಚು ಈ ರೀತಿಯ ಸಂದರ್ಭಗಳನ್ನು ನಿಭಾಯಿಸಿರ್ತಕ್ಕಂಥ ಅನುಭವ ಇದೆ. ಅವರು ನಿಭಾಯಿಸ್ತಾರೆ. ಯಾರು ಅವರು ಪಕ್ಷದ ಏನು ಲಕ್ಷ್ಮಣ ರೇಖೆ ಇದೆ ಅದನ್ನು ಮೀರಿ ಹೋಗ್ತಾರೆ, ಅಂಥವ್ರ ಮೇಲೆ ಅವರು ಕಠಿಣವಾದಂಥ ಕ್ರಮ ತೆಗೆದುಕೊಳ್ತಾರೆ. ಅದಕ್ಕೋಸ್ಕರನೇ ಜಿ ಸಿ ಚಂದ್ರಶೇಖರ್ ಅವರಿಗೆ ಈ ಒಂದು ತ ಜಿಲ್ಲೆಯ ಸಮಗ್ರ ಚಿತ್ರಣ ಗೊತ್ತಿರೋ ಹಿನ್ನೆಲೆಯಲ್ಲಿ ಎಲ್ಲ ಪಕ್ಷದ ಮುಖಂಡರು ಯಾವ ರೀತಿ ನಡ್ಕೊಳ್ತಾರೆ, ಯಾವ ಊರಿನಲ್ಲಿ ಯಾವ ರೀತಿ ವಾತಾವರಣ ಇದೆ, ಅದು ವೈಯಕ್ತಿಕವಾಗಿ ಅವರಿಗೆ ಮಾಹಿತಿ ಇರೋ ಹಿನ್ನೆಲೆಯಲ್ಲಿ ಅವರು ಸಂದರ್ಭೋಚಿತವಾಗಿ ಉತ್ತಮ ನಿರ್ಣಯವನ್ನು ತೆಗೆದುಕೊಂಡು ಕಾಂಗ್ರೆಸ್ ಪಕ್ಷವನ್ನು ಹೆಚ್ಚು ಸದೃಢ ಮಾಡಲಿಕ್ಕೆ ಅವರ ಒಂದು ಕೊಡುಗೆ ಹೆಚ್ಚಿರುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಅದಕ್ಕೇನು ಮಾಡಲಿ, ಅದು ಅವ್ರು ಬರಿಬಾರ್ದು ಅಂತ ನಾನು ಹೇಳೋಕ್ಕಾಗ್ತದಾ? ಬರಿತಕ್ಕಂಥದ್ದು ಬಿಡ್ತಕ್ಕಂಥದ್ದು ಅವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತಕ್ಕಂಥದ್ದು ಅವರ ಒಂದು ಅವ್ರಿಗೆ ಸೇರಿದಂಥದ್ದು. ಆದರೆ ಆ ರೀತಿ ಆರೋಪಗಳು ಮಾಡ್ತಾರಲ್ಲ, ಅದನ್ನು ನಾನು ಖಂಡಿಸ್ತೇನೆ. ಒಬ್ಬ ಅಧಿಕಾರಿ ಬಂದಾಕ್ಷಣಕ್ಕೆ ಈಗ ಸರ್ಕಾರಿ ನೌಕರರಲ್ಲಿ ಸದಾಭಿಪ್ರಾಯ ಒಂದೊಂದು ಪಕ್ಷಕ್ಕೆ ಒಬ್ಬೊಬ್ರು ಇಟ್ಕೊಂಡಿರ್ತಾರೆ. ಅವ್ರು ಯಾರೂ ಬಂದು ನಾನು ಈ ಅಭಿಪ್ರಾಯದಲ್ಲಿದ್ದೀನಿ, ನಾನು ದಳದ ಪರವಾಗಿದ್ದೀನಿ, ನಾನು ಬಿ ಜೆ ಪಿ ಪರ ಇದ್ದೀನಿ, ನಾನು ಕಾಂಗ್ರೆಸ್ ಪರ ಇದ್ದೀನಿ ಯಾರೂ ಹೇಳ್ಕೊಳ್ಳೋದಿಲ್ಲ. ಅವ್ರದ್ದು ಓಟ್ ಇರ್ತದೆ, ಅವರು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ಪಕ್ಷಕ್ಕೆ ಬೇಕಾದ್ರೂ ಹಾಕ್ಬೋದು. ಅದು ಸೀಕ್ರೆಟ್ ಬ್ಯಾಲೆಟ್ ಇರ್ತದೆ, ಅದೇ ತಾವೇನು ತೋರಿಸಿ ಓಟ್ ಹಾಕಿದ್ದು ಯಾರು ಹೇಳೋಕ್ಕಾಗೋದಿಲ್ಲ. ಆದರೆ ಅವರು ಒಬ್ಬ ಅಧಿಕಾರಿ ಮೇಲೆ ಸುಳ್ಳು ಆರೋಪಗಳನ್ನು ಏನು ಮಾಡಿದ್ದಾರೆ ಅದನ್ನು ನಾವು ಖಂಡಿಸ್ಬೇಕಾಗ್ತದೆ. ಸತ್ಯಾಂಶ ಇದ್ದರೆ ಬೇರೆ ವಿಚಾರ. ಈಗ ಮುಖ್ಯಮಂತ್ರಿಗಳು ಒಂದು ಕಾರ್ಯಕ್ರಮ ಬಂದಾಗ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತುಗಳನ್ನು ಹೇಳ್ತಾರೆ, ನಾವು ಇಷ್ಟೆಲ್ಲ ನಮ್ಮ ಸರ್ಕಾರ ಇಷ್ಟೆಲ್ಲ ಮಾಡಿದೆ, ನಾನು ಈ ಜಿಲ್ಲೆಯಲ್ಲಿ ತೊಂಬತ್ತೆರಡು ಪರ್ಸೆಂಟು ಗೃಹಲಕ್ಷ್ಮಿ ಯೋಜನೆ ಜಾರಿ ಮಾಡಿದ್ದೀವಿ, ನೈಂಟಿ ನೈನ್ ಪರ್ಸೆಂಟು ನಾವು ಈ ಪವರ್ದು ನಾವು ಸಪ್ಲೈದು ಫ್ರೀ ಝೀರೋ ಬಿಲ್ ಕೊಟ್ಟಿದ್ದೀವಿ, ನಮ್ಮಲ್ಲಿ ಈ ಥರ ಮಾಡಿದ್ದೀವಿ ಅಂತೇಳಿ ಅವರು ಜಿಲ್ಲಾ ಆಡಳಿತದ ಮುಖ್ಯಸ್ಥರಾಗಿ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಸಾಧನೆಗಳನ್ನು ಅವರು ವಿವರವಾಗಿ ಜನರಿಗೆ ಮನವರಿಕೆ ಮಾಡೋದ್ರಲ್ಲಿ ತಪ್ಪೇನಿದೆ ಅದರಲ್ಲಿ? ಹಿಂದೆ ಎಲ್ಲ ಇವ್ರು ಪ್ರಧಾನಮಂತ್ರಿ ಇವ್ರು ಮುಖ್ಯಮಂತ್ರಿಗಳು ಇದ್ದಂಥ ಸಂದರ್ಭದಲ್ಲಿ ಇದೇ ಜಿಲ್ಲಾಧಿಕಾರಿಗಳು ಯಾವ ಜಿಲ್ಲೆಗೆ ಹೋದರೂ ಕೂಡ ಅವರು ನಮ್ಮ ಸರ್ಕಾರ ಹಿಂಗೆ ಮಾಡಿದೆ ಅಂತೇಳಿ ಅವ್ರಿಗೆ ಹೇಳ್ತಕ್ಕಂಥದ್ದು ಅವ್ರ ಬದ್ಧತೆ ಇದೆ, ಹೇಳಿದ್ದಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಆದರೆ ಇವರು ಅವರು ಅದರಲ್ಲಿ ಬರೆದಿರ್ತಕ್ಕಂಥ ಆರೋಪಗಳೇನಿದ್ದಾವೆ ನಿಜಕ್ಕೂ ಅವೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ವೃತ್ತ ವಿನಾಕಾರಣ ಒಬ್ಬ ಅಧಿಕಾರಿ, ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿಯ ಮೇಲೆ ಆರೋಪ ಮಾಡ್ತಕ್ಕಂಥದ್ದು ಯಾರಿಗೂ ಶೋಭೆ ತರುವುದಿಲ್ಲ.